Dharmasthala ಬುರುಡೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ದಿನ ಬೆಳಗಾದ್ರೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಸಿಗ್ತಾ ಇರುವಂತದ್ದು. ಏನಪ್ಪಾ ಟ್ವಿಸ್ಟ್ ಹಾಗಾದ್ರೆ? ಈ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಗಮನಿಸ್ತಾ ಹೋದಾಗ ಧರ್ಮಸ್ಥಳ ಬುರುಡೆ ಪ್ರಕರಣಕ್ಕೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಸಿಕ್ಕಿದೆ. ಬುರುಡೆ ಗ್ಯಾಂಗ್ ನಿಂದ ವಿಡಿಯೋಗಳು ರಿಲೀಸ್ ಆಗ್ತಾ ಇದೆ ಒಂದೊಂದಾಗಿ ಒಂದೊಂದಾಗಿ ಸರಣಿಯಾಗಿ ವಿಡಿಯೋಗಳು ಬಿಡ್ತಿರುವಂತಹ ತಿಮರೋಡಿ ಗ್ಯಾಂಗ್. ತಿಮರೋಡಿ ಮನೆಯಲ್ಲಿ ಚಿನ್ನಯ್ಯ ಮಾತುಕತೆಯ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಸಖತ್ ವೈರಲ್ ಆಗ್ತಾ ಇದೆ. ತಿಮರೋಡಿ ಬಿಡ್ತಿರುವಂತಹ ವಿಡಿಯೋಸ್ ನಲ್ಲಿ ಏನಿದೆ ಹಾಗಾದ್ರೆ?
ಎಸ್, ಧರ್ಮಸ್ಥಳ ಬುರುಡೆ ಪ್ರಕರಣಕ್ಕೆ ಮೆಗಾ ಟ್ವಿಸ್ಟ್ ಸಿಗ್ತಾ ಇದೆ. ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು, ದಿನವೂ ಕೂಡ ರೋಚಕ ತಿರುವನ್ನ ಪಡ್ಕೊಳ್ತಾ ಇದೆ. ಬುರುಡೆ ಗ್ಯಾಂಗ್ ನಿಂದ ವಿಡಿಯೋಸ್ಗಳು ಕೂಡ ರಿಲೀಸ್ ಆಗ್ತಾನೆ ಇದೆ. ಬ್ಯಾಕ್ ಟು ಬ್ಯಾಕ್ ಸರಣಿಯಾಗಿ ವಿಡಿಯೋವನ್ನ ಬಿಡ್ತಾ ಇದ್ದಾರೆ ತಿಮರೋಡಿ ಗ್ಯಾಂಗ್ ನವರು. ಯಾರಪ್ಪ ವಿಡಿಯೋ ಬಿಡ್ತಿದ್ದಾರೆ ಅಂತಂದ್ರೆ ಹ್ಮ್ ತಿಮರೋಡಿ ಗ್ಯಾಂಗ್ ನವರೇ. ತಿಮರೋಡಿ ಮನೆಯಲ್ಲೇ ಚಿನ್ನಯ್ಯ ಮಾತುಕತೆ ಮಾಡಿರುವಂತಹ ವಿಡಿಯೋ ಕೂಡ ರಿಲೀಸ್ ಆಯ್ತು ರೆಬಲ್ ಟಿವಿಯಲ್ಲಿ ನಿನ್ನೆ ನೀವು ಗಮನಿಸಿದ್ರಿ. ತಿಮರೋಡಿ ಬಿಡ್ತಾ ಇರುವಂತಹ ವಿಡಿಯೋಸ್ ನಲ್ಲಿ ಹಾಗಾದ್ರೆ ಏನೇನಿದೆ, ಏನೇನೆಲ್ಲ ಹೇಳಿಕೆಗಳನ್ನ ಕೊಡ್ತಿದ್ದಾರೆ, ಏನೇನೆಲ್ಲ ಮಾತಾಡ್ತಿದ್ದಾರೆ ಅನ್ನೋದು ಕೂಡ ಬಹಳ ಕುತೂಹಲವನ್ನ ಕೇಳಿಸ್ತಾ ಇದೆ. ನೋಡಿ, ತಿಮರೋಡಿಯವರು ಎಷ್ಟು ಕ್ಯೂರಿಯಾಸಿಟಿಯಿಂದ ಆಲಿಸ್ತಾ ಇದ್ದಾರೆ ಮಾತುಗಳನ್ನ ಅಂತ.
ಎಸ್ ಹ್ಮ್ ಹ್ಮ್ ಹೌದು,
ಚಿನ್ನಯ್ಯನವರು ಕೂಡ ಮನ್ಸಲ್ಲಿ ಏನು ಇಟ್ಕೊಳ್ತಾ ಇಲ್ಲ, ತುಂಬಾ ಓಪನ್ ಅಪ್ ಆಗಿ ಮಾತಾಡ್ತಾ ಇದ್ದಾರೆ ಅಂತ ಅನ್ಸುತ್ತೆ.
ಬಹಳ ಘಂಟಾಘೋಷವಾಗಿ ಹೇಳ್ತಾ ಇದ್ದಾರೆ,
ಅವ್ರ ವೈಫ್ ಪಾಪ ಆ, ಏನೋ ದೊಡ್ಡವ್ರು ಮಾತಾಡ್ತಾ ಇದ್ದಾರೆ, ಮಧ್ಯದಲ್ಲಿ ನಮ್ದೇನಪ್ಪ, ಅವ್ರು ಮಾತಾಡಿದ್ರೆ ಮಾತಾಡ್ಲಿ, ನಾನು ಸುಮ್ನೆ ಕುತ್ಕೊಳ್ಳೋಣ ಅನ್ನೋ ತರ ಕುತ್ಕೊಳ್ತಾ ಇದ್ದಾರೆ.
ಹಿರಿಯರು ಮಾತಾಡ್ತಾ ಇದ್ದಾರೆ. ಹ್ಮ್
ಬಟ್ ಅಲ್ಲಿ ಚಿನ್ನಯ್ಯನನ್ನ ನೋಡ್ತಾ ಇದ್ರೆ ಅವರ ಮನಸ್ಸಲ್ಲಿ ಯಾವುದೇ ರೀತಿಯಾದಂತ ಕಲ್ಮಶ ಇಲ್ಲ ಅನ್ನೋದು ಗೊತ್ತಾಗ್ತಾ ಇದೆ.
ಎಸ್
ಅಲ್ಲಿ ಏನ್ ನಡೆದಿದೆ ಅದನ್ನ ಓಪನ್ ಅಪ್ ಆಗಿ ಹೇಳ್ತಾ ಇದ್ದಾರೆ, ಯಾವುದೇ ಹೈಡ್ ಅಂಡ್ ಸೀಕ್ ಇಲ್ಲ ಅನ್ನೋದು ಗೊತ್ತಾಗ್ತಿದೆ ಅಲ್ಲಿ.
ಹಾ ಹ್ಮ್ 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 ಎಸ್ ಅಂದ್ರೆ ಬಹಳ ಸ್ಪಷ್ಟವಾಗಿ ನೋಡಿ ಎಷ್ಟು ಅದ್ಭುತವಾಗಿ ಕೂತ್ಕೊಂಡು ಮಾತಾಡ್ತಾ ಇದ್ದಾರೆ, ಮತ್ತೊಂದ್ ಕಡೆ ವಿಡಿಯೋಗಳನ್ನ ಮಾಡ್ತಾ ಇದ್ದಾರೆ.
ಹ್ಮ್
ಈಗ ಈ ಗ್ಯಾಂಗ್ ಮೇಲೆ ಯಾಕೆ ಈ ಒಂದು ಆರೋಪಗಳು ಬರ್ತಾ ಇದೆ ಅಂತಂದ್ರೆ, ನಾವೇನಾದ್ರೂ ನಾಳೆ ದಿನದಲ್ಲಿ ಸಿಕ್ಕಂತ ಸಂದರ್ಭದಲ್ಲಿ ಯಾವ ರೀತಿಯಾಗಿರ್ಬೇಕು, ಏನ್ ಕತೆ, ಇದಕ್ಕೆಲ್ಲದಕ್ಕೂ ಕೂಡ ಸಾಕ್ಷಿಗಳನ್ನ ಇಟ್ಟಿರುವಂತ ಈ ಗ್ಯಾಂಗ್ ಇದು. ಯಾಕಂದ್ರೆ ನಾಳೆ ದಿನದಲ್ಲಿ ನಾವು ಏನಾದ್ರೂ ಸಿಕ್ಕಾಕೊಂಡ್ಬಿಟ್ಟಿವಿ ಅಂತಂದ್ರೆ ಆ ಹಾ ಅವಾಗ್ಲೇ ಲೆಕ್ಕಾಚಾರ ಹಾಕಿದಂತ ಸಂದರ್ಭದಲ್ಲಿ ನಾವು ಏನಾದ್ರೂ ಸಿಕ್ಕಂತ ಸಂದರ್ಭದಲ್ಲಿ ಎಲ್ಲವೂ ಕೂಡ ಚಿನ್ನಯ್ಯನ ಮೇಲೆ ಹಾಕಬೇಕು ಅನ್ನುವಂಥ ನಿಟ್ಟಿನಲ್ಲೂ ಕೂಡ ಈ ಗ್ಯಾಂಗ್ ರೆಡಿ ಮಾಡಿತ್ತು ಅನ್ನುವಂಥದ್ದು ಕೂಡ ಒಂದಿಷ್ಟು ಗೊತ್ತಾಗ್ತಾ ಇದೆ.
ಹೌದೌದು, ಆಗ್ಲೇ ಲೆಕ್ಕಾಚಾರ ಹಾಕಿದ್ದಾರೆ. ಹೌದು, ಎಸ್.
ಮತ್ತೊಂದಿಷ್ಟು ಅಪ್ಡೇಟ್ಗಳಿದಾವೆ. ಧರ್ಮಸ್ಥಳ ಬುರುಡೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮತ್ತೊಂದಿಷ್ಟು ದಿನ ಬೆಳಗಾದ್ರೆ ಒಂದಿಷ್ಟು ಟ್ವಿಸ್ಟ್ ಸಿಗ್ತಾ ಇದೆ. ಮಾಸ್ಕ್ ಮ್ಯಾನ್ ಚಿನ್ನಯ್ಯನ ಮೂರನೇ ವಿಡಿಯೋ ಒಂದಿಷ್ಟು ರಿಲೀಸ್ ಆಗಿದೆ. ಚಿನ್ನಯ್ಯ ಹೇಳ್ತಿರೋದ್ರಲ್ಲಿ ಯಾವುದು ಸರಿ ಹಾಗಾದ್ರೆ, ಯಾವುದು ಸರಿ ಇದೆ, ಏನ್ ಕತೆ? ಯಾಕಂದ್ರೆ ಚಿನ್ನಯ್ಯ ಹೇಳ್ತಾ ಇರೋದು ಎಲ್ಲವೂ ಕೂಡ ಸತ್ಯನಾ ಅಥವಾ ಸುಳ್ಳ? ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ನಿಜಾನ, ತಪ್ಪೊಪ್ಪಿಗೆ ನಿಜಾನ, ಏನ್ ಹಾಗಾದ್ರೆ? ಯಾಕಂದ್ರೆ ಒಂದೂ ಕೂಡ ಅರ್ಥ ಆಗ್ತಾ ಇಲ್ಲ ಇಲ್ಲ ಇಲ್ಲಿ. ಸೌಜನ್ಯ ಅತ್ಯಾಚಾರ ಕೊಲೆ ವಿಚಾರ ಬಗ್ಗೆಯೂ ಕೂಡ ಚಿನ್ನಯ್ಯನಿಗೆ ಗೊತ್ತಿತ್ತಂತೆ ಹಾಗಾದ್ರೆ. ನೋಡಿ, ಆ ಪ್ರಕರಣ ಆ ಪ್ರಕರಣದ ಬಳಕೆ ಒಂದಿಷ್ಟು ಕಂತೆ ಕಂತೆ ಹಣನ ಬಗ್ಗೆಯೂ ಕೂಡ ಒಂದಿಷ್ಟು ನೀಡಿದ್ರು ಅನ್ನುವಂದ್ರ ಬಗ್ಗೆ ನೋಡಿ ಚಂದ್ರಕಲಾ, ಸೌಜನ್ಯ ಪ್ರಕರಣಕ್ಕೂ ಕೂಡ ಇಲ್ಲಿ ಒಂದಿಷ್ಟು ಚಿನ್ನಯ್ಯನ್ಗೆ ಲಿಂಕ್ ಇದೆ ಅನ್ನುವಂಥ ರೀತಿಯಾಗಿ, ಅಂತಂದ್ರೆ ಆ ಪ್ರಕರಣ ಬಗ್ಗೆ ಇವನಿಗೂ ಕೂಡ ಒಂದಿಷ್ಟು ಗೊತ್ತಿತ್ತು.
ಹ್ಮ್
ಸೊ ಹೀಗಾಗಿ ಎಲ್ಲವೂ ಕೂಡ ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆಲ್ಲವೂ ಕೂಡ ಬಹಳ ಸ್ಪಷ್ಟವಾಗಿ ಹೇಳಿದಾನೆ ಅನ್ನುವಂಥದ್ದು. ಎಸ್ ಚಂದ್ರಕಲಾ, ಈಗ
ಇಲ್ಲ, ಗಮನಿಸ್ತಾ ಇದೀನಿ ನೋಡಿ, ನಿನ್ನೆ ಕೂಡ ಹೇಳಿದ್ರು ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನನಗೆ ಅಲ್ಲಿರುವಂತಹ ನಾಯಕರು ಒಂದು ಅಷ್ಟು ಒಂದು ಎರಡೂವರೆ ಲಕ್ಷ ಮೂರುವರೆ ಲಕ್ಷ ಹಣ ಕೊಡ್ಬೇಕಾಗಿತ್ತು.
ಹ್ಮ್ ಹ್ಮ್ ಎಸ್
ಆದ್ರೆ ಅಲ್ಪ ಸ್ವಲ್ಪ ಹಣ ಕೊಟ್ಬಿಟ್ಟು ನನ್ನನ್ನ ವಾಪಸ್ ಕಳಿಸ್ಬಿಟ್ರು, ಆ ಜಾಗದಿಂದ ನನ್ನನ್ನ ಆ ಹೊರಗೆ ಕಳಿಸ್ಬಿಟ್ರು ಅಷ್ಟೇ.
ಹ್ಮ್ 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 ಹ್ಮ್
ನಾನೇನಾದ್ರೂ ಹೆಚ್ಚು ಕಮ್ಮಿ ಮಾತಾಡ್ತೀನಿ ಅಂತ ಸೊ ಆ ಅಲ್ಲಿಂದ ನನ್ನ ಹೊರಗೆ ಕಳ್ಸಿದ್ರು ಅಂತ ಇದೇ ಚಿನ್ನಯ್ಯ ನಿನ್ನೆ ಹೇಳಿದ್ರು.
ಹೌದು.
ಅದಾದ ನಂತರ ನಾನು ಹೆಣವನ್ನ ಹೂಳುವಂತಹ ಕೆಲಸವನ್ನ ಮಾಡ್ತಾ ಇದ್ದೆ. ಅಷ್ಟೇ ಅಲ್ಲದೆ ನಾನು ಅಂದ್ರೆ ಏನು ವಯಸ್ಸಲ್ಲಿ ಇದಂತಹ ಮಹಿಳೆಯರನ್ನು ಕೂಡ ಹೂತಿದ್ದೀನಿ ಅಂತ ಹೇಳಿದ್ರು.
ಎಸ್ ಎಸ್
ನೋಡಿ, ಇನ್ನ ಧರ್ಮಸ್ಥಳ ಬುರುಡೆ ಕೇಸ್ಗೆ ತಿರುವು ಸಿಗ್ತಾ ಇದೆ. ಎರಡು ವರ್ಷದ ಹಿಂದೆನೆ ತಿಮರೋಡಿ ಚಿನ್ನಯ್ಯ ಭೇಟಿ ಆಗಿದ್ರಂತೆ. ಗುಂಡಿ ತೆಗಿತಾ ಇದ್ದೆ, ಹೆಣ ಹೂಳ್ತಾ ಇದ್ದೆ ಅಂತ ಸ್ವತಃ ಚಿನ್ನಯ್ಯನ ಒಪ್ಕೊಂಡ್ಬಿಟ್ಟಿದ್ದಾರೆ. ಚಿನ್ನಯ್ಯ ತಿಮರೋಡಿಯ ವಿಡಿಯೋ ರಿಲೀಸ್ ಆಗಿದೆ. ತಿಮರೋಡಿ ಮನೆಗೆ ಕರೆದೊಯ್ದಿದ್ರು ವಿಠಲ್ ಗೌಡ. ಈ ವೇಳೆ ಶವಗಳನ್ನ ಹೂತ ಬಗ್ಗೆ ಹೇಳಿದ್ದಾನೆ ಚಿನ್ನಯ್ಯ. ಸೌಜನ್ಯ ವಿಚಾರ ನಾವು ಮಾತಾಡ್ತಾ ಇದ್ವಿ, ನಮ್ಮನ್ನ ಜಾಗ ಖಾಲಿ ಮಾಡಿಸಿದ್ರು ಅಂತ ಇದೇ ಚಿನ್ನಯ್ಯ ಹೇಳಿದ್ದಾನೆ. ನಿಮ್ಮ ರೆಬಲ್ ಟಿವಿಯಲ್ಲಿ ಸ್ಫೋಟಕ ವಿಡಿಯೋ ಕೂಡ ರಿವೀಲ್ ಆಗಿದೆ.
ಹೆಸರು ಧರ್ಮಸ್ಥಳ ಬುರುಡೆ ಕೇಸ್ಗೆ ಹೊಸ ತಿರುವನ್ನ ಪಡೆದುಕೊಂಡಿರುವಂತದ್ದು. ಎರಡು ವರ್ಷದ ಹಿಂದೆ ತಿಮರೋಡಿ ಮನೆಯಲ್ಲಿ ಒಂದಿಷ್ಟು ಚಿನ್ನಯ್ಯ ಭೇಟಿ ಆಗಿದ್ದಂತ ಒಂದು ವಿಡಿಯೋ ಇದೆಯಲ್ಲ, ಸಾಮಾಜಿಕ ಜಾಲತಾಣದಲ್ಲಿ ಸಾಕಷ್ಟು ವೈರಲ್ ಆಗ್ತಾ ಇದೆ. ಸೊ ಈಗ ಗಮನಿಸ್ತಾ ಇದ್ದೀವಿ ನಮ್ಮ ರೆಬಲ್ ಟಿವಿಯಲ್ಲಿ ಸ್ಫೋಟಕವಾದಂತ ಒಂದು ವಿಡಿಯೋ. ಸೊ ಹಾಗಾಗಿ ಸೊ ನೋಡಿ, ಭೇಟಿ ಆದಂತ ಸಂದರ್ಭದಲ್ಲಿ ಶವಗಳನ್ನ ಎಲ್ಲಿ ಹೂತಿರ್ತಿದ್ರು, ಏನ್ ಕತೆ ಅನ್ನೋದ್ರ ಬಗ್ಗೆಯೂ ಕೂಡ ಒಂದಿಷ್ಟು ಮಾತಾಡಿದ್ದಾರೆ. ಸೊ ಹಾಗಾಗಿ ಯಾಕಂದ್ರೆ ಈ ಎರಡು ವರ್ಷದ ಹಿಂದೆ ತಿಮರೋಡಿ ಮನೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅಲ್ಲಿ ಮಾತಾಡಿದಂತಹ ಸಂದರ್ಭದಲ್ಲಿ
ತಿಮರೋಡಿ ಚಿನ್ನಯ್ಯ ಮಾತಾಡ್ತಿದ್ದಂತಹ ವಿಡಿಯೋ ಫೈನಲಿ ರಿಲೀಸ್ ಆಗಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಆಗಸ್ಟ್ ನಲ್ಲಿ ತಿಮರೋಡಿ ಮನೆಗೆ ಚಿನ್ನಯ್ಯ ಭೇಟಿಯನ್ನ ಕೊಟ್ಟಿರ್ತಾನೆ ಪತ್ನಿ ಜೊತೆಯಲ್ಲಿ. ಗೊಮ್ಮಟ ಬೆಟ್ಟದ ಬಳಿ ಎಪ್ಪತ್ತೈದು ಹೆಣಗಳನ್ನ ಹೂತಿದ್ದೆ ಅಂತ ಒಪ್ಕೊಂಡಿದ್ದಾರೆ. ತರಕಾರಿ ತಳ್ಳುವ ಗಾಡಿಯಲ್ಲಿ ಇಟ್ಕೊಂಡು ಹೋಗ್ತಾ ಇದ್ದೆ, ಗಾಡಿಯಲ್ಲಿ ಹೆಣಗಳನ್ನ ತಳ್ಕೊಂಡು ಹೋಗ್ತಾ ಇದ್ದೆ. ಪೂಜೆ ಮಾಡುವ ಭಟ್ಟರ ಮಗಳನ್ನ ಕೂಡ ಹೂತಾಕಿದ್ದೀನಿ. ಲಂಗ ದಾವಣಿ ಮಾತ್ರ ಇತ್ತು, ಕೊಲೆ ರೀತಿ ಇತ್ತು. ತಿಮರೋಡಿ ಚಿನ್ನಯ್ಯ ಮಾತಾಡ್ತಾ ಇದ್ದಂತಹ ವಿಡಿಯೋ ಈಗ ಬಹಳ ಅಂದ್ರೆ ಬಹಳ ಆ ಭಯವನ್ನ ಉಂಟು ಮಾಡ್ತಾ ಇದೆ. ನೋಡಿ, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲೇ ಇವ್ರು ಭೇಟಿ ಆಗ್ತಾರೆ, ಮಾತಾಡ್ತಾರೆ. ಅದ್ರಲ್ಲಿ ಏನೇನೆಲ್ಲ ಸಸ್ಪೆನ್ಸ್ ಅಡಗಿದೆ ನೋಡಿ. ತರಕಾರಿ ತಳ್ಳುವಂತಹ ಗಾಡಿಯಲ್ಲಿ ಇಟ್ಕೊಂಡು ಹೋಗ್ತಾ ಇದ್ರಂತೆ ಚಿನ್ನಯ್ಯ.
ಎಸ್
ಗೊಮ್ಮಟ ಬೆಟ್ಟದ ಬಳಿ ಎಪ್ಪತ್ತೈದು ಹೆಣಗಳನ್ನ ಹೂತಿದ್ದಾರಂತೆ.
ಹ್ಮ್ ಹ್ಮ್ ಸರಿ ಸುಮಾರು ಎಪ್ಪತ್ತೈದು.
ಎಪ್ಪತ್ತೈದು ಹೆಣಗಳನ್ನ ಹೂತಿದ್ದಾರೆ ನೋಡಿ. ಆ ತರಕಾರಿ ತಳ್ಳುವಂತಹ ಗಾಡಿಯಲ್ಲಿ ಅದೇ ಹೇಳ್ತಾ ಇದ್ವಿ, ಹೆಂಗೆ ಚಿನ್ನಯ್ಯ ಒಬ್ರೇ ಹೊತ್ಕೊಂಡು ಹೋಗೋದಕ್ಕೆ ಸಾಧ್ಯ ಅಂತ ಅನುಮಾನ ವ್ಯಕ್ತಪಡಿಸ್ತಾ ಇದ್ವಿ.
ಅಬ್ಬಬ್ಬಬ್ಬಬ್ಬಬ್ಬ. ಹ್ಮ್ ಹ್ಮ್ ಎಸ್
ನೋಡಿ, ತರಕಾರಿ ತಳ್ಳುವಂತಹ ಗಾಡಿಯಲ್ಲಿ ಎತ್ಕೊಂಡು ಹೋಗ್ತಾ ಇದ್ರಂತೆ.
ಹ್ಮ್ ಹ್ಮ್
ಅದರಲ್ಲಿ ಪೂಜೆ ಮಾಡುವ ಭಟ್ಟರ ಮಗಳ
ಹ್ಮ್ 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 ಲಂಗ ದಾವಣಿ ಹಾಕೊಂಡಿರುವಂತಹ ಡ್ರೆಸ್ಸು ಇತ್ತು ಅಂತ, ಕೊಲೆ ರೀತಿಯಾಗಿ ಇತ್ತು ಅನ್ನುವಂಥದ್ದು ಚಿನ್ನಯ್ಯ ಒಂದಿಷ್ಟು ಆರೋಪ ಮಾಡಿರುವಂಥದ್ದು.
ಹೆಣ ಕೂಡ ಇತ್ತಂತೆ. ಹ್ಮ್ ಹೌದು.
ಯಾಕಂದ್ರೆ ತಿಮರೋಡಿ ಜೊತೆ ಮಾತಾಡಬೇಕಾದಂಥ ಸಂದರ್ಭದಲ್ಲಿ ಆ ವಿಡಿಯೋದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿಕೆ ಕೊಟ್ಟಿದ್ದಾನೆ ಅನ್ನುವಂಥದ್ದು.